ಯಾವುದೇ ಅಭಿವೃದ್ಧಿ ಇಲ್ಲದ ಪರಿಣಾಮ ರಾಜ್ಯದ ಜನರು ಸಂಕಷ್ಟ ಎದುರಿಸುತ್ತಿರುವ ಈ ಸಂದರ್ಭದಲ್ಲಿ ಜನರ ತೆರಿಗೆ ಹಣದಲ್ಲಿ ಸಾಧನಾ ಸಮಾವೇಶ ಯಾವ ಪುರುಷಾರ್ಥಕ್ಕೆ ಎಂದು ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಶಾಸಕ ct ravi ಹೇಳಿದರು.
ಕರ್ನಾಟಕ ಸರ್ಕಾರ ತನ್ನ 2 ವರ್ಷದ ಸಾಧನೆಯ ಸಂಭ್ರಮಾಚರಣೆಯನ್ನು ಆಚರಿಸಿಕೊಳ್ತಾ ಇದ್ದಾರೆ. ಸಾಧನೆ ಯಾಕಾಗಿ ಅನ್ನೋ ಪ್ರಶ್ನೆಯನ್ನ ನಿನ್ನೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಪ್ರಶ್ನಿಸಿದರು. ನಿರಂತರವಾಗಿ ಜಾಹೀರಾತುಗಳ ಮೂಲಕ ತನ್ನ ಸಾಧನೆ ಏನು ಅಂತ ಹೇಳಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಕೆಲವು ಸಾಧನೆಗಳಿದ್ದಾವೆ. ಆಡಳಿತ ಪಕ್ಷದವರಿಗೆ ಅದನ್ನು ಹೇಳಿಕೊಂಡ್ರೆ ಮುಜುಗರ ಆಗತ್ತೆ, ಮತ್ತೆ ಹೇಳ್ಕೊಳಕ್ಕಾಗದೇ ಇರುವ ಸತ್ಯಗಳು ಅದು ಜನರಿಗೆ ಮನದಟ್ಟಾದರೆ ಅವ್ರಿಗೆ ಮತ ಹಾಕಿದ್ದಕ್ಕೆ ಪಶ್ಚಾತ್ತಾಪ ಪಡುವಂಥ ಸ್ಥಿತಿಗೆ ಮತದಾರರು ಬಂದಿದ್ದಾರೆ. ಅಂಥ ಸಾಧನೆಗಳನ್ನು ಅವ್ರು ಯಾವತ್ತೂ ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂಥ ಸಾಧನೆಯ ಸತ್ಯವನ್ನು ತಿಳಿಸೋದಕ್ಕೆ ನಾನಿಲ್ಲಿ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಲಿನ ದರ ಲೀಟರ್ಗೆ 9, ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಮೇಲಿನ ರಾಜ್ಯದ ಸುಂಕ ಹೆಚ್ಚಳ, ಕುಡಿಯುವ ನೀರು ದರ, ಆಸ್ತಿ ತೆರಿಗೆ ಹೆಚ್ಚಳ, ವಿದ್ಯುತ್ ದರ ಏರಿಕೆ, ಪ್ರಯಾಣದ ಬಸ್ ಮೆಟ್ರೋ ಪ್ರಯಾಣದ ದರ ಹೆಚ್ಚಳ, ಬಿತ್ತನೆ ಬೀಜ, ಟಿಸಿ ಸಂಪರ್ಕ ಬಲು ದುಬಾರಿ, ದಿನಬಳಕೆ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮೂಲಕ ಬಡವರು ಮಧ್ಯಮ ವರ್ಗದವರ ಜೇಬಿಗೆ ಸರ್ಕಾರ ಕತ್ತರಿ ಹಾಕಿರುವುದು ಸರ್ಕಾರದ ಸಾಧನೆಯೇ ಎಂದು ಬೆಲೆ ಏರಿಕೆ ವಿರುದ್ಧ ಹರಿಹಾಯ್ದರು.
ಈ ಸರ್ಕಾರ ಬಂದ ಮೇಲೆ 64 ವಿವಿಧ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಕೆ ಮಾಡಿ, ಅದರಲ್ಲಿ ಡೆತ್ ಸರ್ಟಿಫಿಕೇಟ್ ಇಂದ ಹಿಡಿದು ಬರ್ತ್ ಸರ್ಟಿಫಿಕೇಟ್ವರೆಗೂ 64 ಅಗತ್ಯ ವಸ್ತುಗಳಲ್ಲಿ ಸೇರಿದೆ. ವಿದ್ಯುತ್ ದರ, ಬಸ್ ದರ, ನೀರಿನ ದರ, ಹಾಲಿನ ದರ, ಆಲ್ಕೋಹಾಲ್ ದರ, stamp duty, excise duty, stamp paper, ಪೆಟ್ರೋಲ್ ಡೀಸೆಲ್ ಮೇಲಿನ ಸೆಸ್ಸು, ಈ ರೀತಿ 64 ವಿವಿಧ ಅಗತ್ಯ ವಸ್ತುಗಳ ದರವನ್ನು ಏರಿಕೆ ಮಾಡಿದ್ದಾರೆ. ಯಾವತ್ತೂ ನಾನು ದರ ಏರಿಕೆ ಮಾಡಿದ್ದು ಅಂತ ಎದೆ ತಟ್ಕೊಳ್ಳಲ್ಲ, ಆದರೆ ಅವರೇ ಏರಿಕೆ ಮಾಡಿದ್ದಾರೆ. ಇನ್ನೊಂದು ಭ್ರಷ್ಟಾಚಾರ, ಅವ್ರು ಯಾವತ್ತೂ ಹೇಳ್ಕೊಳ್ಳಲ್ಲ. ಮೂಡ ಹಗರಣದ ರೂವಾರಿ, ವಾಲ್ಮೀಕಿ ಹಗರಣದ ರೂವಾರಿ, ಸ್ಮಾರ್ಟ್ ಮೀಟರ್ ಹಗರಣ ನಮ್ಮ ಕಾಲಘಟ್ಟದ್ದು, ಪ್ಲಾನ್ ಸ್ಯಾಂಕ್ಷನ್ಗೆ ಒಂದು ಚದರಡಿಗೆ 100 ರೂಪಾಯಿ ಲಂಚ ವಸೂಲಿ ಮಾಡ್ತಿರೋದು, ಗುತ್ತಿಗೆದಾರರಿಂದ 60% ಸರ್ಕಾರ ಅಂತ ಆರೋಪ ಹೊತ್ಕೊಂಡಿರೋದು, ಇದನ್ನು ಯಾರು ಅವರು ಹೇಳ್ಕೊಳ್ಳಲ್ಲ. ಅವ್ರು ಹೇಳ್ಕೊಳಕ್ಕಾಗದೇ ಇರುವಂಥ ಸಾಧನೆಗಳಿವು. ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ. ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಸಾಮಾಜಿಕ ಕ್ಷೋಭೆ ನಿರ್ಮಾಣ ಮಾಡಿರೋದು ಇವರು. ಜಾತಿ ಜಾತಿಗಳ ನಡುವೆ ಸಾಮರಸ್ಯವನ್ನ ಅಳಿಸಿ ಸಂಘರ್ಷ ಉಂಟು ಮಾಡಿರೋದು, ಸಾಮಾಜಿಕ ಕ್ಷೋಭೆಗೆ ನಾಂದಿ ಹಾಡಿರೋದು. ಮತ್ತು ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋ ಬದ್ಧತೆ ಇಲ್ಲ. ಬದ್ಧತೆ ಇದ್ದಿದ್ರೆ ಕಾಂತರಾಜ್ ವರದಿ 2016ರಲ್ಲಿ ಇವ್ರಿಗೆ ಕೊಟ್ಟಿದ್ದು ಇವತ್ತಿನವರೆಗೂ ಮಂಡನೆ ಆಗಲಿಲ್ಲ, ಈ ಗಳಿಗೆವರೆಗೂ ಮಂಡನೆ ಆಗಲಿಲ್ಲ ಕಾಂತರಾಜ್ ವರದಿ. ಅದಾದ್ಮೇಲೆ ಜಯಪ್ರಕಾಶ್ ಹೆಗಡೆ ವರದಿ ಅಂತ ಹೇಳಿದ್ರು, ಅದು ಕೂಡ ಟೇಬಲ್ ಆಗಲಿಲ್ಲ, ಲೀಕ್ ಆಯ್ತಷ್ಟೇ, ಟೇಬಲ್ ಆಗಲಿಲ್ಲ. ಇಲ್ಲಿ ಬದ್ಧತೆ ಇಲ್ಲದೆ ಇರತಕ್ಕಂಥ ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಸಾಮಾಜಿಕ ಕ್ಷೋಭೆ ನಿರ್ಮಾಣ ಮಾಡೋದು ಇವರು ಹೇಳ್ಕೊಳಕ್ಕಾಗದೇ ಇರತಕ್ಕಂಥ ಸಾಧನೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ರಾಜ್ಯ ಬಿಜೆಪಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್ಸಿ ಕಲ್ಮರುಡಪ್ಪ, ಜಿಲ್ಲಾ ಬಿಜೆಪಿ ವಕ್ತಾರ ಹಿರೇಮಗಳೂರು ಪುಟ್ಟಸ್ವಾಮಿ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಈಶ್ವರಳ್ಳಿ ಮಹೇಶ್, ಮುಖಂಡ ಜೆಡಿ ಲೋಕೇಶ್, ಮಾಧ್ಯಮ ಪ್ರಮುಖ ದಿನೇಶ್ ಕೋಟೆ, ಮುಖಂಡ ಸಚಿನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.